ಈ PORSCHE ನಿಂದೇ ಅಲ್ಲ ಅಂತ ಕೇಳ್ತವ್ರೆ. ನನ್ನ ಹತ್ರ ಇತ್ತಲ್ಲ ಆ ಗಾಡಿ, ಅದೇ ಇಂಜಿನು, ಬಟ್ ನಂದು ಗಾಡಿ ಬೇರೆ. ಇದು 1200 GT Pro, ನನ್ನ ಹತ್ರ ಇದೆ rally spoke wheels.
Hello, hello, hello. Welcome back to another vlog. We are stuck in traffic as usual, ಬೆಂಗಳೂರಿನ ಟ್ರಾಫಿಕ್ ಅಲ್ಲಿ. ಹಲೋ ದೇವಿ ಅವರೇ, good morning.
Hello, morning.
ಹೆಂಗೆ ನಡೀತದೆ ನಿಮ್ಮ ದಿನ ಇವತ್ತು?
ಅನ್ವಾಂಟೆಡ್ ಸ್ಟಫ್ ನಡೀತಾ ಇದೆ.
Shut up. It's good or bad?
ಈ ಟ್ರಾಫಿಕಲ್ಲಿ ಓಡಾಡಕ್ಕಂದ್ರೆ ನಂಗೆ ಉರ್ದೋಗುತ್ತೆ.
ಟ್ರಾಫಿಕಲ್ಲಿ ಹೋಗಿ ಇವಾಗ ಹೇಳ್ತಾರೆ ಯಾಕೆ ಮೆಟ್ರೋಲ್ ಹೋಗಲ್ಲ ಅಂದರೆ, because of all these things we have to carry so many things. ಏನಕ್ಕೋ ಹೋಗ್ತಿದ್ದೀವಿ ನಾವು. ಸೊ ಅದಕ್ಕೆ ಇಷ್ಟು ಥಿಂಗ್ಸ್ನ ನಾವೆಲ್ಲ ಮೆಟ್ರೋನಲ್ಲಿ ಕ್ಯಾರಿ ಮಾಡಿದ್ರೆ ಮೆಟ್ರೋನಲ್ಲಿ ಇರೋರು ಎಲ್ಲ ಬಿಟ್ಟು ನಿಂತ್ಕೊಬೇಕು. ನಿಂತ್ಕೊಳಕ್ಕೆ ನಾನು ನಿಂತ್ಕೊಳ್ಳೋಕ್ಕೆ ಆಗಲ್ಲ. ಇನ್ನು ಇಷ್ಟೆಲ್ಲ ಹಿಡ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ. ಸೀಟ್ ಸಿಕ್ಕಿದ್ರು ಇಷ್ಟೆಲ್ಲ ಕುತ್ಕೊಂಡು ಹಿಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. So that is the reason ನಾವು ಇನ್ನೂ ವೈಟ್ ಫೀಲ್ಡ್ ನಮ್ಮ ಮನೆ ಹತ್ರನೇ ಇದ್ದೀವಿ. ಬಿಟ್ಟು ಒಂದು ಹಾಫ್ ಆನ್ ಅವರ್ ಆಯಿತು ಅಂತ ಅನಿಸ್ತಾ ಇದೆ ನನಗೆ.
ಇಲ್ಲೇ 1000 ಸಿಗ್ನಲ್ ಇದೆ.
ನಂಗೆ ಹಂಗೆ ಅನ್ಸುತ್ತೆ, ಬಿಟ್ಟು ಹಾಫ್ ಆನ್ ಅವರ್ ಆಯಿತು, ಇನ್ನೂ ನಾವು ಹೋಗ್ಲೇ ಇಲ್ವಾ ಅಂತ.
ಇನ್ನು ಇಲ್ಲೇ ಇದೀವಿ, ನಮ್ಮ ಏರಿಯಲ್ಲೇ ರೌಂಡ್ ಹೊಡಿತಾ ಇದೀವಿ.
1 hour 10 minutes ತೋರಿಸ್ತಾ ಇದೆ ಸದ್ಯಕ್ಕೆ. ಏನು ಬಂತು?
ಅಮೆಝಾನ್ ಇರಬೇಕು, ಕಲೆಕ್ಟ್ ಪರ್ಸನ್.
ಸೊ ಯೂಶ್ವಲಿ ಈ ಥರ ಬರುತ್ತೆ. ನಾವು ಗೇಟ್ ಅಪ್ರೂವಲ್ ಕೊಟ್ರೇ ನಮ್ಮ ಮನೆ ಒಳಗಡೆ ಪ್ಯಾಕೇಜ್ ಆಗಲಿ, ಇಲ್ಲ ಯಾರನ್ನ ಬಂದರೂ ಅಷ್ಟೇ, ಜನ ಯಾರಾದರೂ ಫ್ರೆಂಡ್ಸು ಯಾರು ಬಂದರೂ ಹಾಗೆ ಬರುತ್ತೆ ಅಲ್ಲ ಬೇಬಿ?
ನಾವು ಇಲ್ಲಿ ಬಟನ್ ನಮಗ್ದಿರ ಯಾರೂ ಬರೋಕ್ಕಾಗಲ್ಲ.
ನಾನು ಬರ್ಬೋದು ಅಂದರೆ ನಮ್ಮ ಮನೆಗೆ ಯೂಶ್ವಲಿ ನಮ್ಮ ಅಪ್ಪ ಅಮ್ಮ, ಇವಾಗ ಅಂಕಲ್ ಆಂಟಿ ಎಲ್ಲ ಬಂದರೆ ಅದೆಲ್ಲ ಏನಿಲ್ಲ. ಯಾರೋ ಇದು ಥರ್ಡ್ ಪರ್ಸನ್ ಬಂದಾಗ, ಬೇರೆಯವ್ರು ಯಾರನ್ನ ಬಂದಾಗ ಬರುತ್ತೆ.
ನಾವು ಯಾವತ್ತೋ ಒಂದು ದಿವಸ ಹೋಗೋಕೆ ಇಷ್ಟೊಂದು ಜಾಮಲ್ಲಿ ಸಿಗಾಕೋತೀವಿ. ಡೈಲಿ ಅದು ಹೆಂಗೆ ಓಡಾಡ್ತಾರೋ ಸ್ವಾಮಿ ಹಣೆ ಬಾರ.
ಭಯ ಆಗ್ತಾ ಇತ್ತು ನಮಗೆ. ನಾವು ವೆಯ್ಟ್ ಮಾಡ್ತಾ ಇದ್ವಿ ಗೂಗಲಲ್ಲಿ ನೋಡಿ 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 ಎಷ್ಟೊತ್ತಿಗೆ ಟ್ರಾಫಿಕ್ ಕಮ್ಮಿ ಆಗುತ್ತೆ, ಹೋಗೋಣ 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 ಅಂತ. Then we thought just leave it. ನಾವು ಎಷ್ಟೊತ್ತಿಗೆ ಹೋದ್ರೂ ಟ್ರಾಫಿಕ್ ಇರುತ್ತೆ. ಅಮ್ಮ ಈ ಕಡೆ ಬರ್ತಾವ. ಎಷ್ಟೊತ್ತಿಗೆ ಹೋದ್ರೂ ಟ್ರಾಫಿಕ್ ಇರುತ್ತೆ, let's go ಅಂತ ಹೋಗ್ತಿರೋದು. Still stuck in traffic, but ನಾನೇನೋ ಹೇಳಬೇಕು. ಎಲ್ಲಿದ್ದೀವಿ? HL ಇದ್ದೀವಿ ಇವಾಗ. ನಾನು ಒಂದು ವೀಡಿಯೋ ಹಾಕ್ತೀನಿ ನೋಡಿ. ಸೊ ಇಲ್ಲಿ ಕಾಣಿಸ್ತಿದೆ ಅಲ್ಲ, ಇದು PORSCHE ಯಾವ ಮಾಡೆಲ್ ಬೇಬಿ ಇದು?
ಕಯನ್.
ಕಯನ್. ನನಗೆಲ್ಲ ಗೊತ್ತಿಲ್ಲಪ್ಪ ಮಾಡೆಲ್ ಹೆಸರಲ್ಲ. ಇದು ನಮ್ಮ ಅಪಾರ್ಟ್ಮೆಂಟಲ್ಲಿ ನಿಂತಿತ್ತು ಬೆಳಗ್ಗೆ. ಇವ್ರು ಅದ್ದಿನ ಡ್ರಾಪ್ ಮಾಡೋಕೆ ಕೆಳಗಡೆ ಬಂದರೆ ಯಾರೋ ಇಳ್ಬಿಟ್ಟು ಇದು ನಿಮ್ದ ಕಾರು ಅಂತ ಕೇಳ್ತಾವ್ರೆ. ಯಾವಾಗಲೂ ತಗೊಂಡೆ ಕಾರ್ನ?
ಯಾವಾಗ ತೊಗೊಂಡ ಬಾ.
PORSCHE ಯಾವಾಗ ತಗೊಂಡೆ? ಅವರು ನಿಮ್ದ ಕಾರು ಚೆನ್ನಾಗಿದೆ, ಇವ್ರು ಏನು ಹೇಳಕ್ ಇವ್ರು ಚೆನ್ನಾಗಿದೆ ಅಂತ ಹೇಳದ್ರಂತೆ. ಏ ನಂದಲ್ಲ ಅಂದ್ರೆ ಇನ್ನೊಬ್ರು ಇವಾಗ ಇದನ್ನ ನೋಡಿದೀರಲ್ಲ, ಇದು ನಿಮ್ದೇ ಆಗದ್ ಬಿಡಿ ಅಂತ. ಏನ್ ಬೇಬಿ ಇಷ್ಟು ಬಿಲ್ಡಪ್ ಕೊಡ್ತಾರೆ
ಸುಮ್ಮನೆ ಬಿಲ್ಡಪ್ ಅಲ್ಲ, ನಾನು ಹಾಲು ಪ್ಯಾಕೆಟ್ಗಳು ಹಿಡ್ಕೊಂಡ್ ಬರ್ತಾ ಇದ್ದೀನಿ. ಈ PORSCHE ನಿಂದೇ ಅಲ್ಲ ಅಂತ ಕೇಳ್ತವ್ರೆ. ಏನ್ರೋ ನಮಗೆ ಬಿಲ್ಡಪ್ ಕೊಡೋರು ಒಬ್ರ ಇಬ್ರ ಏಪ್ಪ.
ನಮ್ಮ ಅಪಾರ್ಟ್ಮೆಂಟ್ ಅವರು. ನಿಮ್ ಬಿಟ್ರೆ ಯಾರು ತಗೊಂತಾರೆ ಇಲ್ಲಿ ಕಾರ್ನ ಅಂತ ಬೇರೆ ಕೇಳ್ತಾವ್ರೆ ಇವ್ರಿಗೆ.
ಆಮೇಲೆ ಅವ್ನು ಇನ್ನೊಬ್ಬ ಹೇಳಿದ್ ಸಖತ್ತಾಗಿತ್ತಲ್ಲ, ಇವಾಗ ಇದನ್ನ ನೋಡಿದ್ದೀರಾ ನಿಮ್ದು?
ಏನು ಅವನೇ ಯಾರು ಕೇಳಿದ್ನೋ ಅವ್ನು ಹೇಳಿದ್. ನಾನು ಅವ್ನು ಕೇಳ್ದ ಫಸ್ಟು, ನಿಮ್ಮದೇ ಅಲ್ಲ ಗುರು, ನಿಂದೇನ PORSCHE ಅಂದ. ಏ ಇಲ್ಲ ಗುರು, AP number ಯಾರ್ದೋ ಬೇರೆಯವ್ರದ್ದು ಅಂತ. ಇವಾಗ ನೋಡಿದ್ಯಲ್ಲ ಬಿಡು, ಮತ್ತು ನೀನು ನಿಂದೇ ಆಗುತ್ತೆ ಅಂತ ಹೇಳ್ತಾವನೆ. ಅಲೇ ಯಾಕೋ ಬೆಳಗ್ಗೆ ಬೆಳಗ್ಗೆ ಶೂಟ್ ಆಗ್ತಾ ಇದೆಯಲ್ಲ ಅಂತ
ನಾನು
ನಾನು ಅವನು ಅದ್ದಿನ ಬಿಟ್ಬಿಟ್ಟು ಹಾಲು ಪ್ಯಾಕೆಟ್ಗಳು ಹಿಡ್ಕೊಂಡ್ ಬರ್ತಾ ಇದ್ದೀನಿ, PORSCHE ನಿಂದ ಅಂತ ಕೇಳ್ತವ್ರೆ. ಆದರೆ ಚೆನ್ನಾಗಿತ್ತು ಕಾರು. ಸಿ ಅಫ್ಕೋರ್ಸ್ ನಮ್ಮ ಅಪಾರ್ಟ್ಮೆಂಟಲ್ಲಿ ಅಂತ ಬ್ರ್ಯಾಂಡೆಡ್ ಗಾಡಿಗಳು ನಿಲ್ಸಿದ್ದವ್ ನಾನೊಬ್ಬನೇ. ಬೈಕ್ಸು ಆಡಿ ಒಂದು ನಿಲ್ಸಿದ್ದೆ. ಸೊ ಜನಕ್ಕೆ ಒಂಥರ ಯಾವುದೋ ಬ್ರ್ಯಾಂಡೆಡ್ ಗಾಡಿ ಬಂದರೆ ಇದು ಇವಂದೇ ಇರುತ್ತೆ ಅಂತ ಫೀಲಿಂಗ್.
ಓ ನನಗೆ ಗೊತ್ತಿಲ್ಲದೆ ಯಾವಾಗಲೂ ತಗೊಂಡೆ ಬೇಬಿ ನೀನು.
ತಗೊಂಡೆ.
ದುಡ್ಡಿತ್ತಾ?
ಹ್ಞೂ, ನಾನು ಎರಡನೇ ಹೆಂಡ್ತಿ ದುಡ್ಡು ಬಂತು, ಆಸ್ತಿ
ಎರಡನೇ ಎರಡು ಏನು ಏನಂದೆ ಹೇಳಿ ಅನ್ಸತ್ತೆ.
ಆಸ್ತಿ ಬಂತು ನಿನ್ನೆ, ಆಸ್ತಿ ಭಾಗ ಆಯ್ತು ಎಲ್ಲಾರ್ದು, ಅದಕ್ಕೆ ತಗೊಂಡೆ.
ಅವಳ ಹೆಸರೇನು?
ಹಾಂ, ಹೆಸರು ನಮ್ಮ ಮನದಲ್ಲಿದ್ದರೆ ಸಾಕು.
ಹೆಸರೇನು? ನಿಮ್ಮ ಮನನೇ ಕಿತ್ತಾಕ್ಬಿಡು.
ನಿಮ್ಮ ಹೆಸರು ನಮ್ಮ ಮನದಲ್ಲಿದೆ.
ನಿಂಗೆ ಫೋನಲ್ಲಿ ನಿಂಗೆ ಹೇಳೋಷ್ಟು ಧೈರ್ಯನೂ ಇಲ್ಲ, ಹೆಸ್ರು ಹೇಳೋ ಧೈರ್ಯನೂ ಇಲ್ಲ.
ಏನಕ್ಕೆ ನಿಂಗೆ ಯಾಕವಲ್ಲ?
ತಿಳ್ಕೊಳಕ್ಕೆ
ಏನು ಮಾಡಿದೆ ತಿಳ್ಕೊಂಡು?
ನ್ಯೂಸ್ ಪೇಪರಲ್ಲಿ ಹಾಕ್ಸ್ತೀನಿ.
ಅದೂ ಜನ ನಂಬಲ್ಲ, ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅನ್ಕೊಂಡ್ಬಿಡ್ತಾರೋ, ಇಲ್ಲ ಇವಂದೇ ಇರ್ತಾರೋ ಸುಳ್ಳು ಹೇಳ್ತಾನೆ ಇವನು ಅಂತ ಅನ್ಕೊಂಡ್ಬಿಡ್ತಾರೆ.
ಯಾರೋ ಹಂಗೆ ಅನ್ಕೊಂಡಿದ್ರಪ್ಪ.
ನಿಜೋಲು ಎಷ್ಟೋ ಜನ ಹಂಗೆ ಅನ್ಕೊಂತಾರೆ. ಅಯ್ಯೋ ನಮ್ದೆಲ್ಲ ಕಂಡ್ರ ಅಂದ್ರೆ ನಂಬಲ್ಲ.
ಯಾರೋ ಮನೆ
ಇನ್ನು ಯಾರು ಗುರು ನಿಲ್ಲಿಸ್ತಾರೆ ಇಲ್ಲಿ, ನೀನೇ ನಿಲ್ಲಿಸ್ಬೇಕು, ಸುಳ್ಳು ಸುಳ್ಳು ಹೇಳ್ತೀಯ ಅಂದ್ಬಿಡ್ತಾರೆ ಬೇಕಾದ್ರೆ.
ನಿನ್ ಮೇಲೆ ಅವ್ರಿಗೆ ಕಾನ್ಫಿಡೆನ್ಸ್ ನಿಂಗಿಂತ ಜಾಸ್ತಿ.
ಅಯ್ಯೋ ಅಲ್ಲ, ಹಂಗೆ ಕೇಳ್ದವನೇ 4-5 ಫ್ಲ್ಯಾಟ್ ಇಟ್ಟವನೇ.
ನಾಲ್ಕೈದಲ್ಲ ಆರು.
ಅದು ನಮ್ಮ ಪ್ರಾಜೆಕ್ಟಲ್ಲಿ 3, ಬೇರೆ ಬೇರೆ ಹೊಸ ಹೊಸ ಪ್ರಾಜೆಕ್ಟಲ್ಲೂ ತಗೊಂಡವನೇ 2-3. ಅವ್ನು ನನ್ ಕೇಳೋದು, ನನ್ನ ಹತ್ರ ಒಂದೇ ಫ್ಲ್ಯಾಟೇ ಇರೋದು.
ಅವರು ಪಕ್ಕಾ ಸಾಫ್ಟ್ವೇರ್ ಅವರು, ಗಂಡ ಹೆಂಡತಿ
ಹಾಂ, ಅವರಿಬ್ಬರು ಗಂಡ ಹೆಂಡತಿ ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ಸು.
ಸಿಕ್ಕಾಪಟ್ಟೆ ಮಾಡಿಟ್ಟಿದ್ದಾರೆ ಅವ್ರು. ನಮ್ಮನ್ನು ಕೇಳ್ತೀವಿ.
ಫ್ಲ್ಯಾಟ್ಗಳು ತೊಗೊಳಕ್ಕೆ ಅಂತಲೇ ಹುಟ್ಟವ್ರೆ
You came just now from, ಅವ್ರು ಹಿಂದಿ ಮಾತಾಡೋದು, you came just now from office ಅಂದರೆ, ಹ್ಞೂ ನಿಮ್ಮಷ್ಟು ಲಕ್ಕಿ ಅಲ್ಲ ಮನೇಲಿರೋಕ್ಕೆ ಅಂತಾರೆ
ಎಲ್ಲದಕ್ಕೂ.
ಅವ್ರು.
ಏನು ಗುರು ಇಷ್ಟೊತ್ತು ಆಫೀಸು ಅಂದರೆ, ಹ್ಞೂನಪ್ಪ ನಾವು ಡೈಲಿ ಓಡಾಡ್ಬೇಕು ಆಫೀಸ್ಗೆ, ನಿಮ್ಮ ಥರನಾ ಅಂತಾನೆ.
ಸಿಕ್ಕಾಪಟ್ಟೆ ಏನು ಕೇಳಿದ್ರು ಉಲ್ಟಾ ಸೀದಾ ಹೇಳಿ
ಅದೇನೋ ಉರ್ಕಂತಾನ ಅಥವಾ ಪಾಪ ಅವನಿಗೆ ಖುಷಿನ ಏನಂತ ಗೊತ್ತಿಲ್ಲ.
ಖುಷಿ ಥರನೂ ಹೇಳಲ್ಲ ಅವರು. ನಂಗೆ ಅವ್ರು ನೋಡಿದಾಗೆಲ್ಲ ಒಂದೊಂದ್ಸತಿ ನಗು ಬರ್ತಾ ಇರುತ್ತೆ. ಅಯ್ಯೋ ರಾಮ, ಹಿಂಗೆ ಜನ. So still 30 minutes to go. ಎಲ್ಲೋ ಇಲ್ಲಿ ಪಾರ್ಕ್ ಮಾಡೋದು.
ಅದೇ ನೋಡ್ತಾ ಇದ್ದೀನಿ, ನೋ ಐಡಿಯಾ.
Finally we are at TRIUMPH.
ನೋಡಿ, ಇದು 1200. ನನ್ನ ಹತ್ರ ಇತ್ತಲ್ಲ ಆ ಗಾಡಿ, ಅದೇ ಇಂಜಿನು, ಬಟ್ ನಂದು ಗಾಡಿ ಬೇರೆ. ಇದು 1200 GT Pro, ನನ್ನ ಹತ್ರ ಇದು ರ್ಯಾಲಿ ಸ್ಪೋಕ್ ವೀಲ್ಸ್.
ಯಪ್ಪ, ಏನು ಇಷ್ಟು ಸಿಟಿ ಮಧ್ಯ ಮಾಡಿಬಿಟ್ಟಿದ್ದಾರೆ ಇವರು. ಈ ಥರ ಸಿಟಿ ಮಧ್ಯ, ಸಿಟಿ ಹಾರ್ಟೇ ಇದು. So tired.
So we completed the shoot. ಈ ಬ್ರಿಗೇಡ್ ರೋಡಲ್ಲಿ ಒಂದು ದೊಡ್ಡ ತಲೆನೋವು ಅಂದರೆ ಪಾರ್ಕಿಂಗ್ ಎಲ್ಲೋ ಹಾಕಿದ್ವಿ. ಆಮೇಲೆ ತಿರ್ಗಾ ಏನಾದರೂ ನೋ ಪಾರ್ಕಿಂಗ್ ಜಾಗ ಆಗಿಬಿಟ್ಟು ಪೊಲೀಸವ್ರು ಬಂದರೆ ಹೆವಿ ಕಷ್ಟ ಅಂತ ಬೇಗ ಶೂಟ್ ಮುಗಿಸ್ಕೊಂಬಂದು we came to the car. And next ಹೋಗಿದ್ದು ಮಿಲಾನೋ. ಇದು ವೈಟ್ ಫೀಲ್ಡ್ ಬ್ರಾಂಚಲ್ಲಿ ಹೊಸದಾಗಿದೆ. ಆಲ್ಮೋಸ್ಟ್ ಸೇಮ್ ಫ್ಲೇವರ್ಸೇ ಇಟ್ಟಿರ್ತಾರೆ ಯಾವಾಗಲೂ ಐಸ್ ಕ್ರೀಮ್ದಲ್ಲಿ, but it is very good. ಹಾಗೆ ಐಸ್ ಕ್ರೀಮ್ನ ತಿನ್ಕೊಂಡು we went back home.
ಏನೇನು ತಗೊಂಡೆ?
ಆವೋಕ್ಯಾಡೋ, ಸ್ಟ್ರಾಕಿಯಟೆಲ್ಲ, ಪಿಸ್ತಾಶಿಯೋ,
ನಂದಿಲ್ಲಿ.
ತಿರಾಮಿಸು. ಝೂಮ್ ಹಾಕು, ನೋಡ್ಕೊಳ್ಳಿ ಜನ ಎಲ್ಲ.
ನೋಡಿ, ಇಲ್ಲಿ 10x zoom ಹಾಕಿದ್ದೀನಿ.
ಹಾ, ಬೆಳಿಗ್ಗೆ ನಮ್ಮ ಫ್ಲಾಟಲ್ಲಿ ಇತ್ತಲ್ಲ PORSCHE, ಅದ್ರ ಲೋಗೋ ಕಿತ್ಕೊಂಬಿಟ್ಟು ಆಟಕ್ಕೆ ಹಾಕೊಂಬಿಟ್ಟವ್ನೆ.
ಹಾಂ. ಯಪ್ಪ ದೇವ್ರೆ, ಏನು ಬೇಬಿ ಜನ.
ಅದೇ ಸೆಲ್ಫ್ ಖುಷಿ ಪಡೋದಂದ್ರೆ ಹಂಗೆ. ನಮ್ಮ ಜೀವನದಲ್ಲಿ PORSCHE ಇಲ್ಲದೆ ಇರಬಾರ್ದು, ಆದ್ರೆ ನಮ್ಮ ಹತ್ರ ಇರೋ ಗಾಡಿಗೆ PORSCHE ಮೆಚ್ಬಿಡೋದು ಹಿಂಗೆ. ಇದೇ PORSCHE ನೋಡ್ಕೊಳ್ರು ಅಂತ. ಅಯ್ಯೋ, ಅವನು ಆ ಕಡೆ ರೈಟ್ ಸೈಡ್ ಒಂದು ಆಟೋ ಹೋಯ್ತು, ಅವನು ಹಾಕೊಂಡವನ್ ಕಣೆ. ಇವರೆಲ್ಲ ಹೋಲ್ಸೇಲ್ ಆಗಿ ಯಾವನ ಹತ್ರ ತಗೊಂಬರ್ತಾವ್ರೆ PORSCHE ಸ್ಟಿಕ್ಕರ್.
ಹೌದಾ?
ಅವ್ನು ನೋಡು ಅಲ್ಲಿ ಆ ಆಟೋದು ಸೇಮ್ PORSCHE ಹೋಯ್ತ, ದೂರ ಹೋಯ್ತು, ಮುಂದೆ ಹೋಯ್ತು.
ಕಾಣಿಸ್ತಲ್ಲ ನಂಗೆ. ಹ್ಞೂ, ಎಲ್ಲರೂ ಅವನು ಹಾಕೊಂಡಿದ್ದಾನಂತ, ಅವನು ಹಾಕೊಂಡಿದ್ದಾನಂತ, ಇವ್ರು ಆ ಥರ ಹಾಕೊಂಡಿದ್ದಾರೆ.
ಅದು ಕರೆಕ್ಟ್ ಸೆಂಟ್ರಲ್ ಏನು ಪ್ಲೇಸ್ಮೆಂಟ್. ಅವನ ಅಮ್ಮ, PORSCHE ಅವ್ರ ಸೆಂಟ್ರಿಗೆ ಹಾಕಿರಲ್ಲ ಕಾರಲ್ಲಿ.
ನೀನು ಹಾಕೋ ನಿಂದಕ್ಕೆ.
ಬೇಡ ಸ್ವಾಮಿ, ನನ್ನ ಹತ್ರ ಮಾರುತಿ ಸುಜುಕಿನೇ ನಂಗೆ ಸಾಕು, ನಂಗೆ PORSCHE ಎಲ್ಲ ಬೇಕಾಗಿಲ್ಲ.
ಅದೇ ನಿನ್ ದೇವರು.
ಆ ಥರ ಫೇಕ್ ಶೋಕಿ ಎಲ್ಲ ಮಾಡಕ್ಕೆ ನಂಗೆ ಇಷ್ಟ ಇಲ್ಲ.
ಏನೋ ಬಟ್ ಸ್ಟಿಲ್ ಅವ್ರವ್ರ ಆಸೆ.
ಅವ್ರ ಆಸೆ ಅದೇ, ಅವ್ರ ಇಷ್ಟ, ಅವ್ರ ಆಟೋ, ಅವ್ರ PORSCHE logo ಅವ್ರಿಗೆ ಬಿಟ್ಟಿದ್ದು.
ಇವರು ಏನೋ ಹಾಕೊಂಡವ್ರಲ್ಲೋ.
ಇಲ್ಲ ಇಲ್ಲ, ಅದು ಬಜಾಜ್ದೆ, ಅದು ಬಜಾಜ್ ಆರಿ, ಅದೇ ಆ್ಯಕ್ಚುಲಿ ಒರಿಜಿನಲ್ ಬ್ರ್ಯಾಂಡು. ಅವನು ಅದನ್ನ ಕಿತ್ಬಿಟ್ಟು PORSCHE ಅಂತ ಹಾಕೊಂಡವನೆ. PORSCHE auto, ಓ PORSCHE auto private limited, ಇವನ್ PORSCHE auto, ಆಟೋಗೆ ಹಾಕ್ಬಿಟ್ಟು. ಕಲಾಕಾರ್ಸ್.
ಅದ್ವಾಯ್ತು.
ನೋಡು ನೋಡು.
ಏನು?
ಈ ಥರ ಇತ್ತಾನೆ, ಇವಾಗ ಇಲ್ಲಿ ಮುದ್ದೋಗಿದೆ.
ಹಾಂ.
ಈ ಥರ ಎಲ್ಲ ಇದೆ, ಅಲ್ಲೇ ಇದ್ದಿಲ್ಲ.
ಅದು ಆನ್ ಬಟನ್ ಕಣಲ್ಲಿ, ನೋಡಲ್ಲ, ಆಫ್ ಆಯ್ತು. ಮುರಿದೋಗೈತಂತೆ, ಮುರಿದೋಗೈತೆ.
ಅದೇ ಯಾರ ಸ್ಕೂಲಿಂದ ಕರ್ಕೊಂಬಂದಿದ್ದು ಇವತ್ತು ನಿನ್ನ?
ಯಾರು ಕರ್ಕೊಂಡು ಬಂದಿಲ್ಲ.
ನೀನು ಒಬ್ಬನೇ ಬಂದ್ಬಿಟ್ಟಾ?
ಮತ್ತೆ ಹೆಂಗೆ ಬಂದೆ?
ನೀನು ಅಷ್ಟು ದೊಡ್ಡವನಾಗಿದೆ ನೀನು, ನಿನ್ ಮಕ ನೋಡ್ಕೋ ಕನ್ನಡಿನಲ್ಲಿ.
ಇವತ್ತು ತಾತ ತಾತ ಕರ್ಕೊಂಬಂದರು ನನ್ನ ಸ್ಕೂಲಿಂದ.
ದಾರಿ.
ಏನು?
ಹೋಗು.
ನೀನು ಮ್ಯಾಗಿ ತಿನ್ಬೇಕಾ?
ಆ, ತಿಂತೀನಿ.
ರೆಡಿ ಆಗಿರುತ್ತೆ.
ಬಿಡೋ ಅನ್ನ. ನಾನು ಕಟ್ ಮಾಡ್ತೀನಿ ಇವಾಗ.
ಇಲ್ಲ ಮಚ್ಚ. ಹಾಂ, ಓಕೆ ಓಕೆ, ಎಕ್ವಿಪ್ ಆಯಿತು ಆಯ್ತು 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 ಆಯ್ತು.
ದೀಪು, ನಾನು ಸ್ವಿಚ್ ಆಫ್ ಮಾಡ್ತಾ ಇದ್ದೀನಿ.
Box, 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 box.
Off ಮಾಡಿ. ಈ ಫುಲ್ ಹೀಟ್ ಆಗಿದೆ ಕಣೋ ಲ್ಯಾಪ್ಟಾಪು. ಬಿಸಿ ಬರ್ತಾ ಇದೆ ಲ್ಯಾಪ್ಟಾಪು.
ಏನು? ಏನು?
ಇಲ್ಲಿ CPU ಬಿಸಿ ಬಿಸಿ ಬರ್ತಾ ಇದೆ.
ಇಲ್ಲ ಮಚ್ಚ, ಇವ್ರು ಕೇಳ್ತಾರೆ. ಈ ಏ, ಹೋಯ್ ಆ ಕಡೆ ಸುಮ್ಮನೆ.
ಹೋಗು ಮಮ್ಮಿ, ಪ್ಲೀಸ್.
ಬಂದ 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 ಬಂದ.
ಮಮ್ಮಿ, ಇಲ್ಲೇ ಬಿಡು. ಏನ್ ಮಮ್ಮಿ ಏನ್ ಮಾಡ್ತಾ ಇರೋದು?
ಹಿಡಿ, ಹೊಡಿ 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 ಹೊಡಿ. ಹೊಡಿಬೇಡ, ಹೊಡಿಬೇಡ.
ಓಕೆ, ಅದನ್ನ
ಹೊಡಿಬೇಡ ಏನ್?
ಹೊಡಿ ಹೊಡಿ ಹೊಡಿ.
ಹೆಂಗೆ ಬಿಸಾಕೋದು?
Daddy,
ಹಾಂ.
ಬಿಸಾಕ್ ಬಿಸಾಕ್.
box, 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 box.
ಬಿಸಾಕ್ ಬಿಸಾಕ್.